Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮುಂಬೈನಲ್ಲಿ ಇರುವಂತಹ ಸಿದ್ಧಿವಿನಾಯಕ ದೇವಸ್ಥಾನ. ಆ್ಯಕ್ಚುಲಿ ಮುಂಬೈಯಿಂದ ಕರ್ನಾಟಕಕ್ಕೆ ಬಂದು 5 to 6 days ಆಗೋಯಿತು. ಹಾಗೆಯೇ ಇವಾಗ ನಾನು ವಿಡಿಯೋಗಳನ್ನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ, ಕೆಲವೊಂದು ಕಾರಣಗಳಿಂದ ಹಾಕೋಕ್ಕಾಗಿಲ್ಲ. ಮತ್ತು ಇನ್ನೊಂದೇನೆಂದರೆ, ಇದು ತುಂಬ ಪುರಾತನವಾದಂತಹ ಪವರ್ಫುಲ್ ಆಗಿರುವಂತಹ ಸಿದ್ಧಿವಿನಾಯಕ ದೇವಸ್ಥಾನ. ಸಿದ್ಧಿವಿನಾಯಕ ದೇವಸ್ಥಾನದ ಎಂಟ್ರೆನ್ಸ್ ಈ ಥರ ಇರುತ್ತೆ. ಹಾಗೆಯೇ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ಗಳನ್ನು ಇಟ್ಟಿದ್ದಾರೆ. ನಮ್ಮ ಸ್ಲಿಪ್ಪರ್ಸ್ಗಳನ್ನು ನಾವಿಲ್ಲಿ ಇಟ್ಕೋಬೋದು. ಹೂಗಳನ್ನು ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಕಲರ್ಫುಲ್ಲಾಗಿ ಈ ರೀತಿಯಾಗಿ ಮಾಡಿರ್ತಾರೆ. ಈ ಸಿದ್ಧಿವಿನಾಯಕ ದೇವಸ್ಥಾನ ತುಂಬ ಪ್ರಸಿದ್ಧವಾದ ದೇವಸ್ಥಾನ ಆಗಿರುವುದರಿಂದ ತುಂಬ ರಶ್ ಇರುತ್ತೆ. ಬೆಳಗಿನ ಟೈಮ್ ಹೋದರೆ ನಮಗೆ ಬೇಗ ಕ್ಯೂ ಬಂದುಬಿಡುತ್ತೆ. ಬಟ್ 10 ಗಂಟೆ, 10:30, 11 ಗಂಟೆ ಟೈಮಲ್ಲಿ ಹೋದ್ರಂತೂ ತುಂಬ ರಶ್ ಆಗಿರುತ್ತೆ. ನಮಗೂ ಕೂಡ ಅಷ್ಟೇ 2-3 ಅವರ್ಸ್ ತೊಗೊಳುತ್ತು ಒಳಗೆ ಹೋಗಬೇಕಂದ್ರೆ. ಇಲ್ಲಿ ನೀವು ನೋಡ್ತಿರ್ಬೋದು ಹೂವಿನ ಮಾಲೆಗಳನ್ನು ಎಷ್ಟು ಅಲಂಕಾರಿಕವಾಗಿ ಕಲರ್ಫುಲ್ಲಾಗಿ ಮಾಡಿದ್ದಾರೆ ಅಂತ. ನಮಗೆ ನೋಡೋಕ್ಕೆ ಸೇಮ್ ಪ್ಲಾಸ್ಟಿಕ್ ಹೂವಿನ ಥರನೇ ಅನಿಸುತ್ತೆ, ಬಟ್ ಅದು ಪ್ಲಾಸ್ಟಿಕ್ ಅಲ್ಲ, ಒರಿಜಿನಲ್ ಆಗಿರುವಂಥ ಹೂಗಳು. ಗರಿಕೆಯನ್ನು ಹಾಕಿ ಅದಕ್ಕೆ ಕಲರ್ಫುಲ್ ಆಗಿರುವ ಹೂಗಳನ್ನು ಹಾಕಿ ಅಲಂಕಾರ ಮಾಡಿರ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ಮೋದಕವನ್ನು ಯಾವ ರೀತಿಯಾಗಿ ಮಾಡಿ ಇಟ್ಟಿದ್ದಾರೆ ಅಂತ. ತುಂಬ ದೊಡ್ಡ ದೊಡ್ಡದಾದ ಶೇಪಲ್ಲಿ ಚಿಕ್ಕದಾಗಿರುವಂತಹ ಮೋದಕಗಳು, ಹಾಗೆಯೇ ಸ್ವೀಟಿಂದ ಮಾಡಿರುವಂಥ ಮೋದಕಗಳು, ಅಕ್ಕಿ ಹಿಟ್ಟಿಂದ ಮಾಡಿರುವಂಥ ಮೋದಕಗಳು, ಆಮೇಲೆ ಗೋಧಿ ಹಿಟ್ಟು, ಬೇರೆ ಬೇರೆ ಹಿಟ್ಟನ್ನು ಯೂಸ್ ಮಾಡಿ ಮಾಡಿರುವಂತಹ ಮೋದಕಗಳೆಲ್ಲ ಇಲ್ಲಿ ಸಿಗುತ್ತೆ. ಹಾಗೆಯೇ ನಾವು ಹೊರಗಡೆ ಕ್ಯೂ ಅಲ್ಲೇ ನಿಂತ್ಕೊಂಡು ಗಣೇಶನನ್ನು ನೋಡ್ಬೋದು. ಯಾಕಂದರೆ ದೊಡ್ಡದಾದ TV ಸ್ಕ್ರೀನನ್ನು ಹಾಕಿರ್ತಾರೆ, ಅದರಲ್ಲಿ ನಾವು ಗಣೇಶನಿಗೆ ಪೂಜೆ ಆಗ್ತಿರೋದನ್ನು, ಹಾಗೆಯೇ ನೈವೇದ್ಯ ನೀಡ್ತಿರೋದನ್ನು ಎಲ್ಲವನ್ನು ನಾವು ವೀಕ್ಷಣೆ ಮಾಡ್ಬೋದು. ಗಣೇಶ ಅಂದಮೇಲೆ ಗಣೇಶನ ವಾಹನ ಇಲಿ ಇರಲೇಬೇಕಲ್ವ, ಹಾಗಾಗಿ ಇಲ್ಲಿ ಇಲಿಯನ್ನು ಇಟ್ಟಿದ್ದಾರೆ. ಅಂತೂ ಇಂತೂ ನಾವು ಕೂಡ ಕ್ಯೂವನ್ನು ಮುಗಿಸಿ ಇವಾಗ ಒಳಗಡೆ ಬಂದಿದ್ದು. ತುಂಬ ರಶ್ ಇರೋದ್ರಿಂದ ನಮಗೆ ವಿಡಿಯೋ ತೊಗೊಳಕ್ಕಾಗಿಲ್ಲ. ಸೊ ಫೈನಲ್ ಆಗಿ ನಾವು ಕೂಡ ಸಿದ್ಧಿವಿನಾಯಕನ ದರ್ಶನವನ್ನು ಮುಗಿಸಿ ಹೊರಗಡೆ ಬಂದ್ವಿ. ತುಂಬ ರಶ್ ಆಗಿತ್ತು, ತುಂಬ ಸಾಕಾಗಿ ಹೋಗ್ಬಿಡ್ತು. ಹಾಗೆಯೇ ಕುಂಕುಮವನ್ನು ಹಚ್ತಾರೆ ನಮಗೆ ಒಳಗಡೆ ದರ್ಶನಕ್ಕೆ ಹೋದಾಗ. ಮತ್ತು ನಾವು ಏನೇನು ತೊಗೊಂಡು ಹೋಗಿರ್ತೀವಲ್ಲ ಪ್ರತಿಯೊಂದನ್ನು ಕೂಡ ಅವರು ದೇವರಿಗೆ ಅರ್ಪಿಸ್ತಾರೆ. ಹಾಗೆಯೇ ಸಿದ್ಧಿವಿನಾಯಕ ದೇವಸ್ಥಾನದ ಸುತ್ತಲೂ ಈ ರೀತಿಯಾದ ಅಂಗಡಿಗಳೆಲ್ಲ ಇರುತ್ತೆ, ನಮಗೆ ಬೇಕಾಗಿದ್ದನ್ನು ತೊಗೋಬೋದು. ಹೊಟ್ಟೆ ಕೂಡ ಹಸಿದಿತ್ತು, ಹಾಗಾಗಿ ದೇವಸ್ಥಾನದ ಹೊರಗಡೆ ಬಂದು ನಾವು ಊಟವನ್ನು ಮಾಡಿದ್ವಿ. ಮುಂಬೈ ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಮಸಾಲೆಯಾಗಿರಲಿಲ್ಲ, ಬಟ್ ಲೈಟ್ ವೇಟಾಗಿ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಇತ್ತು ಊಟ ಮಾತ್ರ.
ನೆಕ್ಸ್ಟ್ ಊಟ ಎಲ್ಲ ಮುಗಿಸಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಟ್ಯಾಕ್ಸಿಯಲ್ಲಿ ಹೋಗಿದ್ವಿ. ಹಾಗೆಯೇ ಅದಕ್ಕಿಂತ ಮುಂಚೆ ಇನ್ನೂ ಒಂದು ದೇವಸ್ಥಾನ ಸಿಕ್ತು, ಬ್ರಹ್ಮ ವಿಷ್ಣು ಮಹೇಶ್ವರ ಇರುವಂಥ ದೇವಸ್ಥಾನ. ಸೊ ಸ್ವಲ್ಪ ಮುಂದೆ ಅಂದರೆ ಸ್ವಲ್ಪ ದೂರ ಹೋದರೆ ನಮಗೆ ಇದು ಸಿಗುತ್ತೆ, ಮಹಾಲಕ್ಷ್ಮಿ ದೇವಸ್ಥಾನ, ಹಾಗೆಯೇ ಬ್ರಹ್ಮ ವಿಷ್ಣು ಮಹೇಶ್ವರ ಇರುವಂಥ ದೇವಸ್ಥಾನ. ಸೊ ನಾನು ಸ್ವಲ್ಪ ಇರಲಿ ಅಂತ ರೋಡ್ನ ಎಲ್ಲ ವೀಡಿಯೋಸ್ಗಳನ್ನು ಮಾಡಿಕೊಂಡೆ. ಆ್ಯಕ್ಚುಲಿ ಈ ಟೈಮಲ್ಲಿ ಸ್ವಲ್ಪ ಚಳಿ ಇರುತ್ತೆ, ಬಟ್ ಮುಂಬೈಯಲ್ಲಿ ತುಂಬ ಸೆಕೆ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿತ್ತು. ಈ ಟೈಮಲ್ಲಿ ಕುತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಆ ರೀತಿಯಾದ ಸೆಕೆ ಇತ್ತು. ಬಟ್ ಮಧ್ಯಾಹ್ನ ಕೂಡ ಆಗಿತ್ತು. ಇವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಇರುವಂಥ ದೇವಸ್ಥಾನ ಬಂತು, ನಾನು ನಿಮಗೆ ತೋರಿಸ್ತೀನಿ. ಇದೇ ಬ್ರಹ್ಮ ವಿಷ್ಣು ಮಹೇಶ್ವರ ಇರುವಂಥ ದೇವಸ್ಥಾನ. ಒಳಗೆ ಯಾವ ರೀತಿಯಾಗಿ ಇತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಸ್ಟೆಪ್ಗಳನ್ನು ಹತ್ಕೊಂಡು ಮೇಲೆ ಹೋಗಬೇಕು. ಹಾಗೆಯೇ ನೀವಿಲ್ಲಿ ಇವಾಗ ನೋಡ್ತಿರ್ಬೋದು, ಎಂಟ್ರೆನ್ಸಲ್ಲಿ ಒಂದು ನಂದಿಯನ್ನು ಇಟ್ಟಿದ್ದಾರೆ. ಅದರಿಂದ ನೀರು ಹೊರಗೆ ಬರ್ತಾ ಇರುತ್ತೆ, ಅಂದರೆ ಪಾದದ ಮೇಲೆ ಬೀಳ್ತಾ ಇರುತ್ತೆ. ಹಾಗೆಯೇ ದೇವಸ್ಥಾನದ ಒಳಗೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಮುಂಬೈನಲ್ಲಿ ಆಲ್ಮೋಸ್ಟ್ ಆಗಿ ನಾನು ನೋಡಿದ ಮಟ್ಟಿಗೆ ಎಲ್ಲ ದೇವಸ್ಥಾನಗಳು ವೈಟ್ ಶೇಡಲ್ಲಿ ಇರುತ್ತೆ. ಅಂದರೆ ವೈಟ್ ಗ್ರೈನೈಟನ್ನು ಅಥವಾ ಸ್ಟೋನನ್ನು ಯೂಸ್ ಮಾಡಿ ಮಾಡಿರ್ತಾರೆ.
ನೋಡೆ ಕಾಶ್ವಿ.
ಹಾಯ್ ಮಾಡ, ಹಾಯ್ ಮಾಡ.
ಏನದು ಅಭಿಷೇಕ ಮಾಡೋದು ನಾವು.
ಅಭಿಷೇಕ ಮಾಡಕ್ಕುಂಟು.
ನಾವು ದೇವಸ್ಥಾನದ ಮೇಲೆ ಹೋಗಿ ಕೆಳಗಡೆ ನೋಡಿದಾಗ ಈ ರೀತಿಯಾಗಿ ಕಾಣಿಸುತ್ತೆ. ಅಂದರೆ ಬಸ್ಸಸ್ ಎಲ್ಲ ಹೋಗ್ತಾ ಇರೋದು ಕಾಣಿಸುತ್ತೆ.
ಈ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನದ ಕೆಳಗಡೆ ಇನ್ನೊಂದು ದೇವಸ್ಥಾನ ಇದೆ, ಶನಿದೇವರು ಮತ್ತು ಆಂಜನೇಯ ಇರುವಂತಹ ದೇವಸ್ಥಾನ. ಇಲ್ಲಿ ತುಂಬ ಚೆನ್ನಾಗಿ ದೃಷ್ಟಿಯನ್ನು ತೆಗಿತಾರಂತೆ. ಹಾಗಾಗಿ ನಾನು ಇಲ್ಲಿ ದೃಷ್ಟಿಯನ್ನು ತೆಗೆಸ್ತಾ ಇರೋದು. ನನ್ನ ತಂಗಿ ಮತ್ತು ತಮ್ಮ ಇಬ್ಬರು ಹೇಳಿದರು. ಸೊ ನನ್ನ ಮಗಳಿಗೆ ಮತ್ತು ನನಗೆ ಇಬ್ಬರಿಗೂ ಸೇರಿ ದೃಷ್ಟಿಯನ್ನು ತೆಗೆಸ್ತಾ ಇದ್ದೀನಿ. ಅಂದರೆ ನನ್ನ ಮಗಳಿಗೂ ಕೂಡ ತುಂಬ ಕಡೆ ಎಲ್ಲ ನಾನು ಕರ್ಕೊಂಡು ಹೋಗಿ ಸುತ್ತಾಡ್ಸಿದ್ದೀನಲ್ವ, ಹಾಗಾಗಿ ದೃಷ್ಟಿ ತೆಗೆಯೋಣ ಅಂತ ಅಂದ್ಬಿಟ್ಟು ದೃಷ್ಟಿಯನ್ನು ತೆಗೆಸ್ತಾ ಇರೋದು. ಹಾಗೆಯೇ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಹಾಲಕ್ಷ್ಮಿ ದೇವಸ್ಥಾನದ ವಿಡಿಯೋವನ್ನು ನೆಕ್ಸ್ಟ್ ಎಡಿಟಿಂಗ್ ಮಾಡಿ ಹಾಕ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.